ನಮಸ್ಕಾರ. ನಿನ್ನೆ ದಿವಸ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಮ್ಮ ಶ್ರೀರಾಮ ಸೇನೆಯ 4 ಕಾರ್ಯಕರ್ತರನ್ನು ಮುಸ್ಲಿಂ ಜಿಹಾದಿಗಳು ಕಂಬಕ್ಕೆ ಕಟ್ಟಿ, ಗಿಡಕ್ಕೆ ಕಟ್ಟಿ ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಯನ್ನು ಮಾಡಿದ್ದಾರೆ. ಗೋ ರಕ್ಷಣೆಗೆ ಹೋದಂಥವರು, ಗೋವುಗಳ ರಕ್ಷಣೆಗೆ ಹೋದಂಥವರನ್ನು ಈ ರೀತಿಯಾಗಿ ಕಾನೂನನ್ನು ಕೈಗೆ ತಗೊಂಡು ತಾಲಿಬಾನ್ ರೀತಿಯೊಳಗೆ ನಿನ್ನೆ ದಿವಸ ಏನು ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ, ಅವರ ವಿರುದ್ಧವಾಗಿ ಶ್ರೀರಾಮ ಸೇನೆ ತೊಡೆ ತಟ್ಟಿ ನಿಂತ್ಕೊಂಡಿದೆ. ನಮ್ಮ ಹಿಂದೂ ಕಾರ್ಯಕರ್ತರನ್ನು, ಗೋರಕ್ಷಕರನ್ನು ಮುಟ್ಟಿದರೆ ನಿಮಗೆ ಬಿಡೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳು ಜೊತೆಗೂಡಿ ಇದೇ ಜುಲೈ 3ನೇ ತಾರೀಕು ಚಲೋ ಇಂಗಳಿ ಅನ್ನುವಂಥ ಕರೆಯನ್ನು ಕೊಡ್ತಾ ಇದ್ದೀವಿ. ತಾಕತ್ತಿದ್ರೆ ತಡೀರಿ ನೋಡೋಣ, ನಿಮಗೊಬ್ಬರಿಗೆ ಬರುತ್ತಾ, ನಿಮಗೊಬ್ಬರಿಗೆ ಹಲ್ಲೆ ಮಾಡ್ಲಿಕ್ಕೆ ಬರುತ್ತಾ, ನಿಮಗೊಬ್ಬರಿಗೆ ಬಡಿಗೆ ಸಿಗುತ್ತಾ? ನಾವು ನೋಡ್ತೀವಿ ನಿಮ್ಮ ಕಡೆ ಎಷ್ಟು ಬಡಿಗೆ ಇದ್ದಾವೆ, ಯಾವ ರೀತಿಯಾಗಿ ಗೋರಕ್ಷಕರನ್ನು ಹೊಡೆಯುವಂಥ ದಮ್ಮು ತಾಕತ್ತು ನಿಮ್ಮ ಕಡೆ ಇದೆ, ತೋರಿಸ್ರಿ ಅಂತ ನಾವು ಬರ್ತಾ ಇದ್ದೀವಿ ಇಂಗಳಿ ಗ್ರಾಮಕ್ಕೆ 3ನೇ ತಾರೀಕಿಗೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಅವತ್ತು ಗೋರಕ್ಷಕರು, ಹಿಂದೂ ಕಾರ್ಯಕರ್ತರು ಬರ್ತಾರೆ. ತಾಕತ್ತಿದ್ರೆ ಬನ್ನಿ, ಅವತ್ತು ನೋಡೋಣ ಎಷ್ಟು ಜನರನ್ನ ಎಷ್ಟು ಗಿಡಗಳಿಗೆ ಕಟ್ಟಿ ಹಾಕಿ ಹೊಡಿತೀರಿ ನೋಡ್ತೀವಿ. ನಾವೆಲ್ಲ ಗೋರಕ್ಷಕರಂದರೆ ಸುಮ್ಮನೆ ಏನು ಕೂತ್ಕೊಳ್ಳೋಂಥವ್ರಲ್ಲ, ನಿಮ್ಮಂಥ ಪುಂಡ್ರನ್ನು, ನಿಮ್ಮಂಥ ಜಿಹಾದಿಗಳನ್ನು ಬುದ್ಧಿ ಕಲಿಸುವಂಥದ್ದು ಶಕ್ತಿ ಸಾಮರ್ಥ್ಯ ಹಿಂದೂ ಸಮಾಜಕ್ಕಿದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳಲ್ಲಿ, ಗೋ ಪ್ರೇಮಿಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ಜುಲೈ 3ನೇ ತಾರೀಕಿಗೆ ತಾವೆಲ್ಲರೂ ಇಂಗಳಿ ಗ್ರಾಮಕ್ಕೆ ಬರಬೇಕು. ಈ ಜಿಹಾದಿ ಶಕ್ತಿಗಳಿಗೆ, ಮತಾಂಧ ಮುಸಲ್ಮಾನರಿಗೆ ದಿಟ್ಟ ಉತ್ತರವನ್ನು ಕೊಡ್ಲಿಕ್ಕೆ ತಾವೆಲ್ಲ ಬರಬೇಕು ಅಂಥೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ, ತಕ್ಷಣದೊಳಗನೆ ಯಾರ್ಯಾರು ಆ ಗುಂಡಾಗಿರಿ ಮಾಡಿದ್ದಾರೆ, ತಾಲಿಬಾನ್ ರೀತಿ ವರ್ತನೆ ಮಾಡಿದ್ದಾರೆ, ಅವರನ್ನು ನೀವು ಒದ್ದು ಒಳಗೆ ಹಾಕ್ತಿರೋ ಅಥವಾ ಹಿಂದೂ ಸಂಘಟನೆಗಳು ಅವ್ರ ಮೇಲೆ ನಾವೇ ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನು ಸರ್ಕಾರವು ಯೋಚನೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.